ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಫಾರ್ಮಾ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ಕವರ್ ಮಾಡ್ತಾ ಇದ್ದೀನಿ. ಈ ಎರಡು ಕಂಪನಿಗಳು ಕೂಡ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾವೆ. ಒಂದು ಕಂಪನಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಮಾಡಿದೆ. ಇನ್ನೊಂದು ಕಂಪನಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡೋಣ, ಎರಡು ಕಂಪನಿಗಳ ರಿಸಲ್ಟ್ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ ಅದು ಡಿವಿಸ್ ಲ್ಯಾಬೊರೇಟರೀಸ್. ಇವತ್ತು ಕಂಪನಿ ತನ್ನ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ ಏನಲ್ಲ, ಜೊತೆಗೆ ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿ. ರಿಸಲ್ಟ್ ಅನ್ನ ನೋಡೋದಾದ್ರೆ ಮೊದಲಿಗೆ ನೀವು ಇಲ್ಲಿ ನೋಡಬಹುದು, thirty rupees per share dividend ಕೂಡ ಅನೌನ್ಸ್ ಮಾಡಿದೆ ಕಂಪನಿ. ಎ ಜಿ ಎಂ ಆದ್ಮೇಲೆ ಡಿವಿಡೆಂಡ್ ಶೇರ್ ಹೋಲ್ಡರ್ಸ್ಗೆ ಸಿಗುತ್ತೆ. ನಂತರ ಕಂಪನಿಯ ರಿಸಲ್ಟ್ ಗೆ ಬಂದ್ರೆ ಕನ್ಸಾಲಿಡೇಟೆಡ್ ನಂಬರ್ಸ್ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್ ಅಲ್ಲಿ ಇದೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ. ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ಹಿಂದಿನ ವರ್ಷ ಎರಡ್ ಸಾವಿರದ ಹದಿನೇಳು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಒಂಬೈನೂರ ಐವತ್ತು ಕೋಟಿ, ಈಗ ಎರಡ್ ಸಾವಿರದ ಮುನ್ನೂರ ಎಂಬತ್ತೆರಡು ಕೋಟಿ. ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಎಕ್ಸ್ಪೆನ್ಸಸ್, ಸೊ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಸಾವಿರದ ಐನೂರ ಐವತ್ತೊಂದು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ಸಾವಿರದ ನಾನೂರ ಅರವತ್ತೊಂದು ಕೋಟಿ, ಈಗ ಸಾವಿರದ ಆರುನೂರ ಅರವತ್ತೊಂಬತ್ತು ಕೋಟಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, profit before exceptional items and tax. Performance ನೋಡಬಹುದು, ನಾನೂರ ಅರವತ್ತಾರು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ನಾನೂರ ಎಂಬತ್ತೊಂಬತ್ತು ಕೋಟಿ, ಈಗ ಏಳ್ನೂರ ಹದಿಮೂರು ಕೋಟಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ನೆಕ್ಸ್ಟ್ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ, ಹಾಗಾಗಿ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ಪ್ರಾಫಿಟ್ ಫಾರ್ the period ನೋಡಬಹುದು. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ನಂತರ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಹಿಂದಿನ ವರ್ಷ ಮುನ್ನೂರ ಇಪ್ಪತ್ತೊಂದು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ಐವತ್ತೆಂಟು ಕೋಟಿ, ಈಗ ಐನೂರ ಮೂವತ್ತೆಂಟು ಕೋಟಿ. ಇಲ್ಲೂ ಕೂಡ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ನಂತರ ಇ ಪಿ ಎಸ್ ಅಲ್ಲೂ ಕೂಡ ನೋಡಬಹುದು. ಬೇಸಿಕ್ ಇ ಪಿ ಎಸ್ ಹಿಂದಿನ ವರ್ಷ ಟ್ವೆಲ್ ಪಾಯಿಂಟ್ ಜೀರೋ, ಹಿಂದಿನ ಕ್ವಾರ್ಟರ್ಲಿ ತರ್ಟೀನ್ ಪಾಯಿಂಟ್ ಫೈವ್, ಈಗ ಟ್ವೆಂಟಿ ಪಾಯಿಂಟ್ ಟೂ. ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ. ನೆಟ್ ಪ್ರಾಫಿಟ್ ಇಂದನೇ ಇದನ್ನ ಡಿರೈವ್ ಮಾಡೋದ್ರಿಂದ ಇಲ್ಲೂ ಕೂಡ ನೆಟ್ ಪ್ರಾಫಿಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೋ ಅದೇ ರೀತಿ ಇರುತ್ತೆ. ಓವರ್ ಆಲ್ ಡಿವಿಸ್ ಲ್ಯಾಬೊರೇಟರೀಸ್ ನ ನಂಬರ್ಸ್ ತುಂಬಾ ಚೆನ್ನಾಗಿದೆ. ನಿಯರ್ಲಿ ಫಿಫ್ಟಿ ಪರ್ಸೆಂಟ್ ಅಪ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ. ಈವನ್ ರೆವಿನ್ಯೂ ವೈಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಅದನ್ನ ನೀವು ಇಲ್ಲಿ ನೋಡಬಹುದು. ಕ್ವಾರ್ಟರ್ಲಿ ಆಗ್ಬೋದು, ಇಯರ್ಲಿ ಆಗ್ಬೋದು, ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಡಿವಿಸ್ ಲ್ಯಾಬೊರೇಟರೀಸ್ ಅಲ್ಲಿ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ನಾಳೆ ರಿಯಾಕ್ಷನ್ ಬರುತ್ತೆ ಅಂತಂದ್ರೆ ಸೋಮವಾರ. ಹಾಗೆ ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last one year performance ಅನ್ನು ನೋಡಿದ್ರೆ ಹದಿನೇಳು ಪರ್ಸೆಂಟ್ ಪಾಸಿಟಿವ್ ಇದೆ ಅಂತ. ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ, ಸ್ಟಿಲ್ ಹದಿನೇಳು ಪರ್ಸೆಂಟ್ ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಫೈವ್ ಇಯರ್ಸ್ ಅಲ್ಲಿ ಒನ್ ಫಿಫ್ಟಿ ಏಟ್ ಪರ್ಸೆಂಟ್ ಕಾಣ್ತಾ ಇದೆ. ಆದರೆ ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ even today twenty three twenty four percent down ಇದೆ. ತುಂಬಾ ಒಳ್ಳೆ ಡೌನ್ ಆಗಿತ್ತು ನೋಡಬಹುದು. ಫಿಫ್ಟಿ ಪರ್ಸೆಂಟ್ ನಿಯರ್ಲಿ ಇಂಡೆಕ್ಸ್ ಅಲ್ಲಿರುವಂತಹ ಸ್ಟಾಕ್. ಆಲ್ಮೋಸ್ಟ್ ಎಲ್ಲ ಫಾರ್ಮಾ ಕಂಪನಿಗಳ ಕತೆ ಇದೇ ಆಗಿತ್ತು. ಎಲ್ಲವೂ ಕೂಡ ಟ್ವೆಂಟಿ ಟ್ವೆಂಟಿ ಒನ್ ನಂತರ ಕರೆಕ್ಷನ್ ಆಗಿದ್ದು, ಈವನ್ ಟುಡೇ ಹಲವಾರು ಸ್ಟಾಕ್ಗಳು ಇದೇ ರೀತಿ ಕಮ್ಬ್ಯಾಕ್ ಅನ್ನ ಮಾಡಿಲ್ಲ.
ಒಂದಲ್ಲ ಒಂದಿನ ಕಮ್ಬ್ಯಾಕ್ ಅನ್ನ ಮಾಡುವಂತ ಲಕ್ಷಣ ಖಂಡಿತ ಇದೆ. ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ನಿಫ್ಟಿ ಫಿಫ್ಟಿ ಸ್ಟಾಕ್. ಜೊತೆಗೆ ಒಂದು ನೆಗೆಟಿವ್ ನ್ಯೂಸ್ ಕೂಡ ಬಂದಿದೆ. ನಿನ್ನೆ ತಾನೇ ನಾವು ನೋಡಿದೀವಿ. ಆ ನೆಗೆಟಿವ್ ನ್ಯೂಸ್ ಏನಂತಂದ್ರೆ ಸೆನ್ಸೆಕ್ಸ್ ರಿಜಿಗ್ ಆಗ್ತಾ ಇದೆ. ಜೊತೆಗೆ ಹಲವಾರು ಇಂಡೆಕ್ಸ್ ಗಳಿಂದ ಕೆಲವು ಸ್ಟಾಕ್ ಗಳನ್ನ ರಿಮೂವ್ ಮಾಡಿ ಕೆಲವು ಸ್ಟಾಕ್ ಗಳನ್ನ ಆಡ್ ಮಾಡುವಂತ ಕೆಲಸ ನಡೆಯುತ್ತೆ. ಇಲ್ಲಿ ಸೆನ್ಸೆಕ್ಸ್ ಫಿಫ್ಟೀನ್ ಡಿವಿಸ್ ಲ್ಯಾಬೊರೇಟರೀಸ್ ಔಟ್ ಆಗ್ತಿದೆ, ಇನ್ ಆಗ್ತಿರೋದು ಟ್ರೆಂಟ್. ಇದು ಒಂದು ನೆಗೆಟಿವ್ ನ್ಯೂಸ್ ಕೂಡ ಇತ್ತು. ಬಟ್ ರಿಸಲ್ಟ್ ಬಂದಿದೆ, ರಿಸಲ್ಟ್ ಚೆನ್ನಾಗಿದೆ. ನೋಡೋಣ ಸ್ಟಾಕ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸೋಮವಾರ ಅಂತ. ಒಂದು ನೆಗೆಟಿವ್ ನ್ಯೂಸ್, ಒಂದು ಪಾಸಿಟಿವ್ ನ್ಯೂಸ್. ನೆಗೆಟಿವ್ ನ್ಯೂಸ್ ಏನಂತ ದೊಡ್ಡ ನೆಗೆಟಿವ್ ನ್ಯೂಸ್ ಅನ್ನಲ್ಲ. ಮಾರ್ಕೆಟ್ ಅಲ್ಲಿ ಈ ರೀತಿಯ ರೀಬ್ಯಾಲೆನ್ಸಿಂಗ್ ನಡೀತಾ ಇರುತ್ತೆ ಯಾವಾಗ್ಲೂ ಕೂಡ. ಅದನ್ನ ತುಂಬಾ ದೊಡ್ಡ ನೆಗೆಟಿವ್ ಅಂತ ಭಾವಿಸುವಂತ ಅವಶ್ಯಕತೆ ಏನಿಲ್ಲ. ಬಟ್ ರಿಸಲ್ಟ್ ಪಾಸಿಟಿವ್ ಇದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋದಾದ್ರೆ, ರಿಸರ್ವ್ಸ್ ಅನ್ನು ನೋಡೋದಾದ್ರೆ ಹನ್ನೆರಡು ಸಾವಿರದ ಆರುನೂರ ಐವತ್ತೆರಡು ಕೋಟಿ ರಿಸರ್ವ್ಸ್ ಇದೆ. ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಪ್ಯೂರ್ ಡೆಟ್ ಫ್ರೀ ಕಂಪನಿ, ಯಾವುದೇ ರೀತಿಯ ಸಾಲ ಅಥವಾ ಎಕ್ಸ್ಟ್ರಾ ಬರ್ಡನ್ ಕಂಪನಿಯ ಮೇಲೆ ಇಲ್ಲ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ನೋಡೋದಾದ್ರೆ ಇಲ್ಲೂ ಕೂಡ ಒಳ್ಳೆ ಕ್ಯಾಶ್ ಇದೆ. ನಾಲ್ಕು ಸಾವಿರದ ನೂರ ಎಂಬತ್ತೇಳು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. So five star balance sheet ಅಂತ ಹೇಳ್ಬೋದು ಡಿವಿಸ್ ಲ್ಯಾಬ್ಸ್ ನ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ರೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಪರ್ಫಾರ್ಮೆನ್ಸ್ ನೋಡಬಹುದು, ಸೇಲ್ಸ್ ಅಲ್ಲಿ ಯಾವ ರೀತಿ ಇದೆ ಅಂತ. ಕಂಟಿನ್ಯೂಸ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ. ಡೌನ್ ಫಾಲ್ ಅಂದ್ರೆ twenty three and twenty four ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಸೆಕ್ಟರ್ ಅಲ್ಲಿ ಡೌನ್ ಫಾಲ್ ಇದೆ. Not only Divi's labs, ಎಲ್ಲ ಕಡೆ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಈ ಸ್ಟಾಕ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಈ ಸೆಕ್ಟರ್ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಒಳ್ಳೆ ಲಾಭವನ್ನು ಗಳಿಸ್ತಾ ಇದೆ. ಡೌನ್ ಆಗಿದೆ ಲಾಸ್ಟ್ ಟೂ ಇಯರ್ಸ್ ಅಲ್ಲಿ, ಬಟ್ ಸ್ಟಿಲ್ ಒಳ್ಳೆ ಲಾಭವನ್ನೇ ಗಳಿಸಿದೆ. ಸಾವಿರದ ಎಂಟುನೂರು ಕೋಟಿ, ಸಾವಿರದ ಆರ್ನೂರು ಕೋಟಿ. So ಸಣ್ಣ ನಂಬರ್ಸ್ ಏನಲ್ಲ ಅದು. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಚೆನ್ನಾಗಿದೆ. C A G R three years ಅಲ್ಲಿ ಜೀರೋ ಇದೆ, because three years ಇಂದ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಅಂಡರ್ ಪರ್ಫಾರ್ಮೆನ್ಸ್ ಇದೆ. ನಂತರ ಪ್ರಾಫಿಟ್ ಗ್ರೋತ್ ಕೂಡ ಡೌನ್ ಇದೆ, because under performance last two years ಅಲ್ಲಿ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. So ಇಲ್ಲಿ ಸ್ವಲ್ಪ ಗ್ರೋತ್ ಏನಾದರೂ ಕಂಡು ಬಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಈ ಕ್ವಾರ್ಟರ್ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದೇ ರೀತಿಯ ಗ್ರೋತ್ ಅನ್ನ ಮುಂದಿನ ದಿನಗಳಲ್ಲೂ ಕೂಡ ಕಂಪನಿ ತೋರಿಸಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಬರೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ nearly fifty two percent promoter holding ಇದೆ. ಎಫ್ ಐ ಎಸ್ ಹದಿನಾಲ್ಕೂವರೆ ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಇಪ್ಪತ್ತೆರಡು ಪರ್ಸೆಂಟ್ ಇದ್ದಾರೆ, ಹಾಗೆ ಪಬ್ಲಿಕ್ ಲೆವೆನ್ ಪರ್ಸೆಂಟ್ ಇದ್ದಾರೆ. So decent share holding pattern ಅಂತ ಹೇಳ್ಬೋದು. Nearly thirty six percent F I S D S ಹೊಂದಿದ್ದಾರೆ. ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿ ಆಗಿರೋದ್ರಿಂದ usually F I S D S participation ಜಾಸ್ತಿ ಇರುತ್ತೆ ಈ ಕಡೆ. ಸೊ ಇಂಟ್ರೆಸ್ಟ್ ಇರೋ ಡಿವಿಸ್ ಲ್ಯಾಬ್ಸ್ ಅನ್ನ ಸ್ಟಡಿ ಮಾಡಬಹುದು. ಫಾರ್ ಟೈಮ್ ಬೀಯಿಂಗ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ, ಬಟ್ ಪೊಟೆನ್ಷಿಯಲ್ ಅಂತೂ ಇರುವಂತಹ ಕಂಪನಿ. ಸೊ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಅದು ಕೂಡ ಫಾರ್ಮಾ ಟೊರೆಂಟ್ ಫಾರ್ಮಾಸ್ಯೂಟಿಕಲ್ಸ್. ನಿನ್ನೆ three percent down fall stock ಅಲ್ಲಿ ಕಂಡು ಬಂದಿದೆ. ಬಟ್ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಇದು ಇದು ರಿಸಲ್ಟ್ ಗೆ ಬಂದಿರುವಂತ ರಿಯಾಕ್ಷನ್ ಏನಲ್ಲ, ಯಾಕಂದ್ರೆ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ರಿಸಲ್ಟ್ ಮುಂಚೆ ಬಂದಿರುವಂತ ರಿಯಾಕ್ಷನ್. ಬನ್ನಿ ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಗೆಳೆಯರೆ, ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, six rupees per as usual share holders approval ಆದ್ಮೇಲೆ ಸಿಗುತ್ತೆ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ನೋಡಿದ್ರೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಕೂಡ ಕ್ರೋರ್ಸ್ ಅಲ್ಲಿ ಇದೆ. ನೀವು ಇಲ್ಲಿ ನೋಡಬಹುದು ರುಪೀಸ್ ಇನ್ ಕ್ರೋರ್ಸ್.
ಸೀಕ್ವೆನ್ಸ್ ಕೂಡ ನೋಡಬಹುದು, March, December, March. Other income in line ಇದೆ. ಟೋಟಲ್ ಇನ್ಕಮ್ ಅನ್ನು ನಾವು ನೋಡೋದಾದ್ರೆ ಹಿಂದಿನ ವರ್ಷ ಎರಡ್ ಸಾವಿರದ ಐನೂರು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ಕೋಟಿ, ಈಗ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತಾರು ಕೋಟಿ. ಸೊ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಎರಡ್ ಸಾವಿರದ ಅರವತ್ತೇಳು ಕೋಟಿ ಖರ್ಚಾಗಿತ್ತು, ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ನೂರ ಐವತ್ತಾರು ಕೋಟಿ, ಈಗ ಎರಡ್ ಸಾವಿರದ ನೂರ ನಲವತ್ತೈದು ಕೋಟಿ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ಅಬ್ಸರ್ವ್ ಮಾಡಬಹುದು, ಹಿಂದಿನ ಕ್ವಾರ್ಟರ್ಗೆ ಹೋಲಿಸಿದ್ರೆ ಖರ್ಚುಗಳು ಕಡಿಮೆ ಆಗಿದೆ. ಇದು ಇನ್ನೂ ಒಂದು ಅಡ್ವಾಂಟೇಜ್ ಅನ್ನು ತಂದು ಕೊಡುತ್ತೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ನಾನೂರ ಮೂವತ್ಮೂರು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ಐನೂರ ನಲವತ್ಮೂರು ಕೋಟಿ, ಈಗ ಆರ್ನೂರ ಮೂವತ್ತೊಂದು ಕೋಟಿ. ಸೊ ಇಲ್ಲಿ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಎಕ್ಸೆಪ್ಷನಲ್ ಐಟಮ್ಸ್ ನೋಡೋದಾದ್ರೆ last quarter eighty eight crores add ಆಗಿತ್ತು ಎಕ್ಸೆಪ್ಷನಲ್ ಐಟಮ್ಸ್ ಅಲ್ಲಿ. ಇದು ಯಾಕೆ ಆಡ್ ಆಗಿತ್ತು ಅಂತ ರೆಫರ್ ನೋಟ್ ಏಟ್ ಅಲ್ಲಿ ಇರುತ್ತೆ, ನೋಡೋಣ ಅದನ್ನು ನಾವು ಮುಂದುವರೆದು. ಈ ಏಯ್ಟಿ ಏಟ್ ಕ್ರೋರ್ಸ್ ಆಡ್ ಆಗಿದ್ರಿಂದ ಕಂಪನಿಯ ನೆಟ್ ಪ್ರಾಫಿಟ್ ಅಥವಾ ಸಾರಿ ನೆಟ್ ಪ್ರಾಫಿಟ್ ಅಲ್ಲ, ಪಿ ಬಿ ಟಿ ಆರ್ನೂರ ಮೂವತ್ತೊಂದು ಕೋಟಿ ಆಗಿತ್ತು, ಇಲ್ಲ ಅಂದ್ರೆ ಐನೂರ ನಲವತ್ಮೂರು ಕೋಟಿ ಇರ್ತಾ ಇತ್ತು. ಸೊ ಈ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಮಾಡಿದ್ಮೇಲೆ ಚೆಕ್ ಮಾಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಆಗುತ್ತೆ ಕ್ವಾರ್ಟರ್ ಆನ್ ಕ್ವಾರ್ಟರ್. ಬಟ್ ಇದು ಪ್ಯೂರ್ ಬಿಸ್ನೆಸ್ ಇಂದ ಆಗಿರುವಂತಹ ಡಿಫರೆನ್ಸ್ ಅಲ್ಲ, ಪ್ಯೂರ್ ಬಿಸ್ನೆಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೀವು ಇಲ್ಲಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ ಮೇಲೆ net profit for the period ನೀವು ಇಲ್ಲಿ ನೋಡಬಹುದು. ಹಿಂದಿನ ವರ್ಷ ಇನ್ನೂರ ಎಂಬತ್ತೇಳು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ನಾನೂರ ನಲವತ್ಮೂರು ಕೋಟಿ, ಈಗ ನಾನೂರ ನಲವತ್ತೊಂಬತ್ತು ಕೋಟಿ. ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆದ್ರೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಅದನ್ನ ನೋಡಬಹುದು. ನಂತರ ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು ತರ್ಟೀನ್ ಪಾಯಿಂಟ್ ಟೂ ಸೆವೆನ್, ಹಿಂದಿನ ಕ್ವಾರ್ಟರ್ಲಿ ತರ್ಟೀನ್ ಪಾಯಿಂಟ್ ಒನ್, ಹಿಂದಿನ ವರ್ಷ ಏಟ್ ಪಾಯಿಂಟ್ ಫೋರ್ ಏಟ್. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೋಟ್ ಏಟ್ ಒಂದ್ಸಲ ನೋಡೋದಾದ್ರೆ ಎಕ್ಸೆಪ್ಷನಲ್ ಐಟಮ್ಸ್ ನೋಡಬಹುದು, ಲಾಸ್ಟ್ ಕ್ವಾರ್ಟರ್ ಇತ್ತು. ಯಾಕೆ ಈ ಎಂಬತ್ತೆಂಟು ಕೋಟಿ ಆಡ್ ಆಗಿತ್ತು ಅನ್ನೋದಕ್ಕೆ ಕಾರಣ ಇಲ್ಲಿದೆ. Relates to net gain from sale of the liquid facility in the U S which was impaired during the earlier years against carrying value of rupees sixteen crore classified as asset held for sale. The sales consideration was rupees one zero four crores. So asset sale ಇಂದ ನೂರ ನಾಲ್ಕು ಕೋಟಿ ಬಂದಿತ್ತು, ಅದರಲ್ಲಿ ಹದಿನಾರು ಕೋಟಿ ಲೆಸ್ ಮಾಡಿ ಎಂಬತ್ತೆಂಟು ಕೋಟಿಯನ್ನು ಎಕ್ಸೆಪ್ಷನಲ್ ಐಟಮ್ ಅಲ್ಲಿ ತೋರಿಸಿದ್ರು. ಹಾಗಾಗಿ ಆ ಅಸೆಟ್ ಸೇಲ್ ಆಡ್ ಆಗಿತ್ತು ಲಾಸ್ಟ್ ಕ್ವಾರ್ಟರ್ ಅಲ್ಲಿ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಜಾಸ್ತಿ ಆಗಿತ್ತು, ಇಂಪ್ರೂವ್ ಆಗಿತ್ತು. ಸೊ ಈಗಲೂ ಕೂಡ ಇಂಪ್ರೂವ್ ಇದೆ. ಕಂಪನಿಯ ಪ್ಯೂರ್ ಬಿಸ್ನೆಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಜೊತೆಗೆ ಎಕ್ಸೆಪ್ಷನಲ್ ಐಟಮ್ ಸೇರಿಸಿ ನೋಡಿದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಹಾಗೆ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಎಂಬತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಫಿಫ್ಟಿ ತ್ರೀ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two thirty three percent returns ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ನೋಡಬಹುದು ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಇಲ್ಲೂ ಕೂಡ ಡೌನ್ ಫಾಲ್ ಬಂದಿತ್ತು. ಹೇಗೆ ನಾವು ಡಿವಿಸ್ ಲ್ಯಾಬ್ಸ್ ಅಲ್ಲಿ ನೋಡಿದ್ವಿ ಅದೇ ರೀತಿ ಇಲ್ಲೂ ಕೂಡ ಡೌನ್ ಇತ್ತು, ಬಟ್ ಅಷ್ಟೊಂದು ಜಾಸ್ತಿ ಪ್ರಮಾಣದಲ್ಲಿ ಇರಲಿಲ್ಲ ಡಿವಿಸ್ ಲ್ಯಾಬ್ಸ್ ತರ, ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಇತ್ತು. ನಂತರ ಕಮ್ ಬ್ಯಾಕ್ ಕೂಡ ಈಗಾಗಲೇ ಈ ಸ್ಟಾಕ್ ಮಾಡಿದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಕಂಪನಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ, ಇಲ್ಲಿವರೆಗೂ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಇನ್ವೆಸ್ಟರ್ಸ್ ಗೆ, ಅದನ್ನ ಚಾರ್ಟ್ ಮೂಲಕ ನೋಡಬಹುದು. ಹಾಗೆ ನೀವು ಇಲ್ಲಿ ನೋಡಬಹುದು ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು, ಅಪ್ ಟು ಎರಡ್ ಸಾವಿರದ ಹದಿನೆಂಟರವರೆಗೂ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು ಆಲ್ಮೋಸ್ಟ್ ಎರಡೂವರೆ ಮೂರು ವರ್ಷ. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಸ್ಟಾಕ್ ಮಾಡಿದೆ. ಹೀಗಾಗಿನೇ ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೆ ಕಂಪನಿಗಳನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಫೈವ್ ಇಯರ್ಸ್ ಅಂತ. ಫೈವ್ ಇಯರ್ಸ್ ಹೋಲ್ಡ್ ಮಾಡಿದಾಗ ಏನಾಗುತ್ತೆ, ಈ ರೀತಿಯ ಸೈಕಲ್ ಗಳೆಲ್ಲಾನು ಕೂಡ ಕವರ್ ಆಗ್ಬಿಟ್ಟಿರುತ್ತೆ. ಒಂದ್ ವರ್ಷ ಎರಡು ವರ್ಷ ಅಂಡರ್ ಪರ್ಫಾರ್ಮೆನ್ಸ್ ಬಂದ್ರು ಮೂರನೇ ವರ್ಷ ಅಥವಾ ನಾಲ್ಕನೇ ವರ್ಷ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಕಂಪನಿಗಳು ಮಾಡಿರ್ತವೆ. ಹಾಗಾಗಿ ಅಂತ ಎಲ್ಲ ಸೈಕಲ್ಗಳು ಫೈವ್ ಇಯರ್ಸ್ ಹೋಲ್ಡ್ ಮಾಡಿದಾಗ ಕವರ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ನಮಗೆ ಓವರ್ ಆಲ್ ಸಿಕ್ಬಿಡುತ್ತೆ. ನಾವು ಸುಮಾರು ಸ್ಟಾಕ್ ಗಳನ್ನ ನೋಡಿದ್ವಿ, ನಾಲ್ಕು ವರ್ಷ ಮಿಸ್ ಕಾರ್ಡೇ ಇರೋದಿಲ್ಲ, ಅಲ್ಲೇ ಇರುತ್ತೆ, ಎಲ್ಲಿತ್ತೋ ಅಲ್ಲೇ ಇರುತ್ತೆ. ಬಟ್ ಐದನೇ ವರ್ಷ ಡಬಲ್ ಆಗ್ಬಿಡುತ್ತೆ. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಸಾಕಷ್ಟು ಸ್ಟಾಕ್ ಗಳನ್ನು ನೋಡಿದ್ವಿ. ಬಟ್ ಕಂಪನಿ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದೆಯಾ, ನಾವು ಹೋಲ್ಡ್ ಮಾಡಬೇಕು ಅಷ್ಟೇ. ಸೊ ಅದೆಲ್ಲಿ ಗೊತ್ತಾಗುತ್ತೆ? ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ. ಟೊರೆಂಟ್ ಪವರ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಹದಿಮೂರಿಂದ ನೋಡಬಹುದು, ಮೂರ್ ಸಾವಿರದ ಇನ್ನೂರು, ನಾಲ್ಕು ಸಾವಿರದ ನೂರು, ನಾಲ್ಕು ಸಾವಿರದ ಆರ್ನೂರು, ಆರ್ ಸಾವಿರದ ಆರ್ನೂರು, ಎರಡ್ ಸಾವಿರದ ಹದಿನೇಳರಲ್ಲಿ ಕಡಿಮೆ ಆಯ್ತು ನೋಡಬಹುದು. ಯಾಕೆ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ ಅಂತಂದ್ರೆ ಇದೇ ಕಾರಣಕ್ಕೆ. ಹದಿನೇಳು ಹದಿನೆಂಟು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ಸ್ಟಾಕ್ ಅಲ್ಲಿ ನೋಡಿ, ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್, ಕನ್ಸಾಲಿಡೇಷನ್ ಫೇಸ್, ಯಾಕಂದ್ರೆ ಬಿಸ್ನೆಸ್ ಇಂಪ್ಯಾಕ್ಟ್. ನಂತರ ಹತ್ತೊಂಬತ್ತರಲ್ಲಿ ಕಮ್ ಬ್ಯಾಕ್ ಮಾಡಿದೆ, ಇಪ್ಪತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅಲ್ಲಿಂದ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಿದೆ. ಹಾಗೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ನಂತರ. ಸೊ ಇಷ್ಟೇ, ಬಿಸ್ನೆಸ್ ಗೆ ಡೈರೆಕ್ಟ್ ಆಗಿ ರಿಲೇಟ್ ಆಗಿರುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್. ಕೆಲವು ಸಲ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುತ್ತೆ, ಸ್ಟಾಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ, ಅದು ಕೂಡ ಕೆಲವೊಂದು ಕೇಸ್ಗಳಲ್ಲಿ ಆಗುತ್ತೆ. ಕೆಲವು ಸಲ ಮ್ಯಾನೇಜ್ಮೆಂಟ್ ಅಲ್ಲಿ ಏನೋ ಸಮಸ್ಯೆ ಇರೋದಕ್ಕೆ ಅಂಡರ್ ಪರ್ಫಾರ್ಮೆನ್ಸ್ ಗಳು ಬರುತ್ತೆ. ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುತ್ತೆ, ಬಟ್ ಮ್ಯಾನೇಜ್ಮೆಂಟ್ ಮೇಲೆ ಭರವಸೆ ಇಲ್ಲದೆ ಇದ್ದಾಗ ಇನ್ವೆಸ್ಟರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಹೋಗೋದಿಲ್ಲ. ಸೊ ಅಂತ ಕಂಪನಿಗಳಿಂದ ನಾವು ದೂರ ಇರಬೇಕಾಗುತ್ತೆ. ಅದು ನಿಮ್ಗೆ ಗೊತ್ತಿದೆ, ನಾನು ಕೂಡ ಸಾಕಷ್ಟು ಸಲ ಸ್ಟಾಕ್ ಗಳನ್ನ ಕವರ್ ಮಾಡುವಾಗ ರಿಪೀಟ್ ಮಾಡ್ತಾ ಇರ್ತೀನಿ ಇದನ್ನ. ಇಲ್ಲಿ ಅಂತ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು, ಬಿಸ್ನೆಸ್ ಕೂಡ ಸ್ವಲ್ಪ ಡೌನ್ ಆಗಿತ್ತು ಆ ಎರಡು ವರ್ಷ, ನಂತರ ಕಮ್ ಬ್ಯಾಕ್ ಮಾಡ್ತು, ಸ್ಟಾಕ್ ಅಲ್ಲೂ ಕೂಡ ನೋಡ್ಬೋದು ಒಳ್ಳೆ ಕಮ್ ಬ್ಯಾಕ್ ಬಂದಿದೆ. ನಂತರ ನೆಟ್ ಪ್ರಾಫಿಟ್ ಕೂಡ ನೋಡ್ಬೋದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮಧ್ಯೆ ಎರಡು ವರ್ಷ ಅಂಡರ್ ಪರ್ಫಾರ್ಮೆನ್ಸ್, ಒಂಬೈನೂರ ಮೂವತ್ನಾಲ್ಕು, ಆರ್ನೂರ ಎಪ್ಪತ್ತೆಂಟು, ನಾನೂರ ಮೂವತ್ತಾರು, ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಡಬಲ್ ಡಿಜಿಟಲ್ ಇದೆ, ಚೆನ್ನಾಗಿದೆ. ಸಿ ಎ ಜಿ ಆರ್ ಕೂಡ ಚೆನ್ನಾಗಿದೆ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. ತ್ರೀ ಇಯರ್ಸ್ ಅಲ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್. ಟಿ ಟಿ ಎಂ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಡಿಸೆಂಟ್ ನಂಬರ್ಸ್ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ more than seventy one percent promoter holding ಇದೆ, fourteen percent F I S holding ಇದೆ, seven percent D I S holding ಇದೆ, ಸೆವೆನ್ ಪರ್ಸೆಂಟ್ ಪಬ್ಲಿಕ್ ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು ಇದನ್ನು ಕೂಡ. ಹಾಗೆ ನಾವು ಬ್ಯಾಲೆನ್ಸ್ ಶೀಟ್ ನೋಡ್ಲಿಲ್ಲ, ಒಂದ್ಸಲ ಬ್ಯಾಲೆನ್ಸ್ ಶೀಟ್ ಕಡೆ ಗಮನ ಹರಿಸೋದಾದ್ರೆ ಆರ್ ಸಾವಿರದ ಆರ್ನೂರ ಅರವತ್ತು ಕೋಟಿ ರಿಸರ್ವ್ಸ್ ಇದೆ. ಲಾಸ್ಟ್ ಫೈವ್ ಇಯರ್ಸ್ ರಿಸರ್ವ್ಸ್ ಅನ್ನ ನೋಡಬಹುದು. ನಂತರ ಲಾಂಗ್ ಟರ್ಮ್ ಅಲ್ಲಿ ಸಾವಿರದ ಆರ್ನೂರು ಕೋಟಿ ಸಾಲ ಇದೆ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾವಿರದ ಏಳ್ನೂರು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ ನೂರ ಒಂಬತ್ತು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸ್ವಲ್ಪ ಸಾಲ ಇದೆ ಕಂಪನಿಯಲ್ಲಿ, ಬಟ್ ಲಾಸ್ ಮೇಕಿಂಗ್ ಕಂಪನಿ ಏನಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಕಂಪನಿ ಕಂಟಿನ್ಯೂಸ್ ಲಾಸ್ ಅಲ್ಲಿ ಇದೆ, ಸಾಲ ಮಾತ್ರ ಜಾಸ್ತಿ ಆಗ್ತಿದೆ ಅಂತಂದ್ರೆ ಅದು ಡೇಂಜರಸ್ ಸೈನ್ ಅಂತ ಕಂಪನಿಗಳಿಂದ ದೂರ ಇರೋದು ಬೆಟರ್ ಆಗುತ್ತೆ. ಇಲ್ಲಿ ಆ ರೀತಿ ಏನಿಲ್ಲ, ಚೆನ್ನಾಗಿದೆ, ಕಂಪನಿ ಪ್ರಾಫಿಟಬಲ್ ಇದೆ, ಒಳ್ಳೆ ಲಾಭವನ್ನು ಕೂಡ ಗಳಿಸ್ತಾ ಇದೆ. ಹಾಗಾಗಿ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಇಂಟ್ರೆಸ್ಟ್ ಇರೋರು ಟೊರೆಂಟ್ ಫಾರ್ಮಾ ಸ್ಟಡಿ ಮಾಡಬಹುದು, ರಿಸಲ್ಟ್ ಅಂತೂ ಚೆನ್ನಾಗಿದೆ. ಸೊ ನೋಡೋಣ ನಾಳೆ ಅಂದ್ರೆ ಸೋಮವಾರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಈ ಸ್ಟಾಕ್ ಅಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.